ಭಾಳ ಒಳ್ಳೆ ಕ್ವಶನ್ ಕೇಳಿದ್ರಿ ನೀವು. ಯಾಕೆಂದರೆ ಇದು ಒಂದು ಇಂಪಾರ್ಟೆಂಟ್ ಸಬ್ಜೆಕ್ಟ್. ಇದು ವಾಸ್ತುವಿನಲ್ಲಿ ಭಾಳ ಮುಖ್ಯವಾದ ಒಂದನೇ ಕ್ಲಾಸಿನ ಪಾಠನೇ ಇದು, Site ಸೆಲೆಕ್ಷನ್. ಇದು ಏನಾಯಿತು ಅಂದರೆ, ಭಾಳ ಹಿಂದಿನ ಕಾಲದಲ್ಲೆಲ್ಲರೂ ಉತ್ತರಕ್ಕೆ ಪೂರ್ವಕ್ಕೆ ಮುಖ ಮಾಡಿ ಮನೆ ಕಟ್ಬಿಡುವರು. ಈಗ ಒಂದು 200 ವರ್ಷಗಳ ಈಚೆಗೆ ಫೇಸಿಂಗ್ ಆಫ್ Site ಅಂತ ಬಂತು. ಫೇಸಿಂಗ್ ಆಫ್ Site ಅಂತ ಬಂದು ಎಲ್ಲಿವರೆಗೆ ಬಂದಿದೆ ಅದು ಅಂದರೆ, ಇವತ್ತಿನ ದಿನ ಕೆಲವು ರಿಯಲ್ ಎಸ್ಟೇಟ್ ಕಿಂಗ್ಗಳು ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಹೇಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅವರು ಅಂದರೆ, ಫಸ್ಟ್ ಸೌತ್ ಫೇಸಿಂಗ್ ಸೈಟನ್ನು ಮಾರ್ಕೊಂಬಿಡೋದು, ಆಮೇಲೆ ಸೌತ್ ವೆಸ್ಟ್ ಕಾರ್ನರ್ ಸೈಟನ್ನು ಮಾರ್ಕೊಂಬಿಡೋದು. ಹೆಂಗಾನ ಕಷ್ಟಪಟ್ಟು ಅದಿಲ್ಲ ಇದಿಲ್ಲ ಇದಿಲ್ಲ, ಅದು ಸೇಲ್ ಆಗಿದೆ, ಇದು ರೀಸೇಲ್ ಆಗಿದೆ ಅಂತ ಸುಳ್ಳು ಸುಳ್ಳು ಸುಳ್ಳು. ಆಮೇಲೆ ವೆಸ್ಟ್ ಫೇಸಿಂಗ್ ಸೈಟನ್ನು ಮಾರ್ಕೊಂಬಿಡೋದು, ಆಮೇಲೆ ನಾರ್ತ್ ಈಸ್ಟ್ ಸೈಟನ್ನು 1ಕ್ಕೆ 3ರಷ್ಟು ಡಬಲ್ ರೇಟ್ ಮಾರೋದು. ಆದರೆ ನಾನು ಒಂದು ಪಾಯಿಂಟನ್ನು ಬಲವಾಗಿ ಹೇಳ್ತೀನಿ, ಯಾವ ಮನುಷ್ಯ ನಾರ್ತ್ ಫೇಸಿಂಗ್ Site ಅಂತ ತಗೊಂಡ ಅವನು ಒಳ್ಳೆ ಮನೆ ಕಟ್ಟೋದಕ್ಕೊಂದು ಅವಕಾಶ ಆಗತ್ತೆ. ಯಾಕೆ ಅಂದರೆ ಅವನಿಗೆ ರೋಡ್ ನಾರ್ತಲ್ಲಿ ಖಾಲಿ ಓಪನ್ ಆಗಿರೋದ್ರಿಂದ ಅವನಿಗೆ ಲಾಟ್ ಆಫ್ ನಾರ್ತ್ ಎನರ್ಜಿ, ಕುಬೇರನ ಶಕ್ತಿ ಬರುತ್ತೆ. East facing site next best site, ಅವನಿಗೆ ಏನಾಗುತ್ತೆ, ಲಾಟ್ ಆಫ್ ಸೂರ್ಯನ ಎನರ್ಜಿ ಅವನಿಗೆ ಬರುತ್ತೆ. ಅವನಿಗೆ ಈಸ್ಟ್ ರೋಡ್ ಖಾಲಿ ಇರುತ್ತೆ, ಹಾಗಾಗಿ ಅವನು ಈಸ್ಟಿಗೆ ಮುಖ ಮಾಡಿ ಆರಾಮಾಗಿ ನಾರ್ತ್ ಈಸ್ಟಿಗೆ ಬಾಗಿಲಿಟ್ಟು ಮನೆ ಕಟ್ಕೋತಾನೆ. ಬಟ್ ಹಾಗಂತ ಒಂದು ಪಾಯಿಂಟ್ ಇದೆ, ಯಾರು ಹೆದರ್ಕೊಳ್ಳೋದು ಬೇಡ. ಸಾರ್ ನಾನು ಸೌತ್ ಫೇಸಿಂಗ್ Site ತೊಗೊಂಡ್ಬಿಟ್ಟಿದ್ದೀನಿ ಸಾರ್, ಹೆದರ್ಕೊಳ್ಳೋದು ಬೇಡ. ಸೌತ್ ಫೇಸಿಂಗ್ Site ತೊಗೊಂಡು ಈಸ್ಟ್ ಬಾಗಿಲಿಡ್ತೀನಿ ಅಂದ್ಬಿಟ್ಟು ಆಗ್ನೇಯದಲ್ಲಿ ಬಾಗಿಲಿಡ್ತಾನೆ, ಅದು ತಪ್ಪು. ವೆಸ್ಟ್ ಫೇಸಿಂಗ್ Site ತೊಗೊಂಡು ನಾನು ನಾರ್ತಿಗೆ ಬಾಗಿಲಿಡ್ತೀನಿ ಅಂತ ವಾಯುವ್ಯದಲ್ಲಿ ಬಾಗಿಲಿಡ್ತಾನೆ, ಅದೂ ತಪ್ಪು. ಯಾವ ಸೈಟನ್ನು ನೀವು ತಗೊಂಡಿದ್ದೀರೋ, ನಾನು ಹೇಳಿದೆ ಈಗ ಬೆಸ್ಟ್ Site ಅಂದರೆ ನಾರ್ತು, ಸೆಕೆಂಡ್ ಬೆಸ್ಟು is to, ಆಮೇಲೆ ನಾರ್ತ್ ಈಸ್ಟ್ ಕಾರ್ನರು, ಆಮೇಲೆ ವೆಸ್ಟು ಸೌತು ಬರುತ್ತೆ. ಆದರೆ ನೀವು ಯಾವ ಸೈಟನ್ನು ತಗೊಂಡಿದ್ದೀರೋ ಆ ಸೈಟಿಗೆ ಆ ದಿಕ್ಕಿಗೆ ಒಂದು ಬಾಗಿಲನ್ನು ಇಡಬೇಕು. ತುಂಬ ಜನ ಏನು ತಪ್ಪು ಮಾಡಿಬಿಡ್ತಾರೆ ಅಂದರೆ, ಸೌತ್ ಫೇಸಿಂಗ್ Site ತೊಗೊಂಡ್ಬಿಟ್ಟಿದ್ದಾನೆ ಅಂದರೆ ಮಾತಿಗೆ ತಮಾಷೆಗೆ ಹೇಳೋದಾದರೆ ಕೆಂಪುಗಿರೋ ಹುಡುಗಿನ ಮದುವೆ ಆಗಿದ್ದೇನೆ, ಕಪ್ಪು ಹುಡುಗಿ ಜೊತೆ ಸಂಸಾರ ಮಾಡ್ತೀನಿ ಅಂತ ಹೇಳ್ತಾನೆ. ಅದೇ ಥರ ರಿವರ್ಸು, ಕಪ್ಪು ಹುಡುಗಿನ ಮದುವೆ ಆಗಿದ್ದೇನೆ, ಕೆಂಪು ಹುಡುಗಿ ಜೊತೆಗೆ ಸಂಸಾರ ಮಾಡ್ತೀನಿ ಅಂತ ಹೇಳ್ತಾನೆ. ವೆಸ್ಟ್ ಫೇಸಿಂಗ್ Site ತೊಗೊಂಡ್ರೆ ವೆಸ್ಟಲ್ಲಿ ಒಂದು ಬಾಗಿಲು ಇಟ್ಕೊಳ್ಳಿ, ನೆಕ್ಸ್ಟ್ ಒಂದು ಬಾಗಿಲು ಈಸ್ಟಲ್ಲೋ ನಾರ್ತಲ್ಲೋ ಇಟ್ಕೊಳ್ಳಿ. ಸೌತಿಗೆ Site ತೊಗೊಂಡಿದ್ರೆ ಸೌತಲ್ಲೇ ಒಂದು ಬಾಗಿಲು ಇಟ್ಕೊಳ್ಳಿ, ಆಮೇಲೆ ನಾರ್ತಿಗೋ ಈಸ್ಟಿಗೋ ಬಾಗಿಲು ಇಟ್ಕೊಳ್ಳಿ. ಇದು ಭಾಳ ಉತ್ತಮ ರಿಸಲ್ಟನ್ನು ಕೊಡುತ್ತೆ. ಯಾಕೆಂದರೆ ಇವತ್ತು ಒಂದು ದೊಡ್ಡ ಟೆಕ್ನಿಕಲ್ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಎಲ್ಲ ರೋಡ್ಗಳಲ್ಲೂ ಬೀದಿಗಳಲ್ಲೂ ಅಕ್ಕನ ಮಗ, ತಂಗಿ ಮಗ, ಚಿಕ್ಕಪ್ಪನ ಮಗ, ಪಕ್ಕದ ಮನೆಯವರು ಅವರು ಒಂದು ಅರ್ಧ ಕಾಫಿ ಕೊಟ್ಬಿಡ್ತಾರೆ ಜನ ಮನೆಗೆ ಬಂದಿದ ತಕ್ಷಣ. ಇವರು ಒಂದು Vaastu ಟಿಪ್ಸ್ ಕೊಡ್ತಾರೆ. ಅವ್ರು ಏನಾಗುತ್ತೆ, ಕಂಪ್ಲೀಟ್ ನಾಲೆಡ್ಜ್ ಇರೋದಿಲ್ಲ Vaastu ಬಗ್ಗೆ.
ಅರ್ಧ ಅರ್ಧ ತಿಳ್ಕೊಂಡಿರ್ತಾರೆ, ಅರ್ಧ ಅರ್ಧ ಹೇಳ್ತಾರೆ. ಅದು ಹೇಳ್ತಾರೆ ಕೆಲವರು ಕುಬೇರನ ಮೂಲೆ ಅಂತ. ನಂಗೆ ಗೊತ್ತಿಲ್ಲ ಸ್ವಾಮಿ, ಕುಬೇರನ ಮೂಲೆ ಅಂತಲೇ ಇಲ್ಲ. ಅದು ನೈಋತ್ಯ, ಸೌತ್ ವೆಸ್ಟ್ ಕಾರ್ನರು, ಭಾರವಾದ ಮೂಲೆ, ಭೂಮಿಯ ಮೂಲೆ ಅಂತ ಹೇಳ್ತಾರೆ ವಿನ ಇದು ಕುಬೇರನ ಮೂಲೆ ಅಂತ ಇರೋದಿಲ್ಲ. ಉತ್ತರದ ಅಧಿಪತಿ ಕುಬೇರ, ಹಾಗಾಗಿ ಕುಬೇರನಿಗೆ ಮೂಲೆ ಇಲ್ಲ. ಮೂಲೆ ಇರೋದು ನಾಲ್ಕು: ಆಗ್ನೇಯ ಬೆಂಕಿಯ ಮೂಲೆ, ಈಶಾನ್ಯ ನೀರಿನ ಮೂಲೆ, ವಾಯುವ್ಯ ಗಾಳಿಯ ಮೂಲೆ, ನೈಋತ್ಯ ಭೂಮಿಯ ಮೂಲೆ. ಇನ್ನು ಕೆಲವರು ಈಶಾನ್ಯವನ್ನ ದೇವ್ರ ಮೂಲೆ ಅಂತ ಕರೀತಾರೆ. ಸ್ವಾಮಿ, ದಯವಿಟ್ಟು ವಾಸ್ತುವಿನಲ್ಲಿ ದೇವರನ್ನ ತರಬಾರ್ದು. ವಾಸ್ತುಗೂ ದೇವರಿಗೂ ಯಾವುದೇ ವಿಶೇಷವಾದ ಸಂಬಂಧ ಇಲ್ಲ. ಮನೆ ಒಳಗೆ ಒಂದು ದೇವ್ರ ಮನೆ ಬೇಕು, ಚಿಕ್ಕದಾಗಿ ಒಂದು ಗೂಡು ಬೇಕು, ಒಂದು ಫೋಟೋ ಬೇಕು, ಒಂದು ಮನೆ ದೇವರು ಬೇಕು. ಅದು ಬಿಟ್ಟರೆ ದೇವರಿಗೆ ಮೂಲೆ ಅಂತ ಯಾರೂ ಹೇಳಲಿಲ್ಲ. ಅದು ಭಾಷೆನೇ ತಪ್ಪು. ನಮ್ಮ ಉತ್ತರ ಕರ್ನಾಟಕದ ಬೆಳಗಾಮು, ಗುಲ್ಬರ್ಗ, ರಾಯಚೂರು, ಕಾಳಗಿ, ಕುಷ್ಟಗಿ, ಸಂತಪೂರು, ಹುಬ್ಳಿ, ಧಾರವಾಡ, ಗದಗ, ಬೆಟಗೇರಿ, ಇಲ್ಲಿಯವರೆಲ್ಲ, ಹಾವೇರಿ, ಇಲ್ಲಿಯವರೆಲ್ಲ ದೇವ್ರ ಮೂಲೆಯಲ್ಲೇ ದೇವ್ರ ಮನೆಯನ್ನು ಕಟ್ಟಿ ಅದು ದೇವ್ರ ಮೂಲೆ ಅವರ ಮೂಗು ಬ್ಲಾಕ್ ಆಗಿ ಅವರ ಎರಡೂ ಮೂಗೊಳಗೆ ಗೋಲಿ ಸೇರ್ಕೊಂಡಂಗಾಗಿ ಅವರು ಅನಾಹುತಕ್ಕೆ ಸಿಕ್ಕಾಕೊಂಡಿದ್ದಾರೆ. ದೇವರಿಗೆ ಮೂಲೆ ಇಲ್ಲ, ಅದು ಸೂರ್ಯನ ಶಕ್ತಿ. ಈ ಹಿಂದಿನ ಕಾಲದಲ್ಲಿ ದೇವರಂದ್ರೆ ನಮಗೆ ಸೂರ್ಯ ಪರಮಾತ್ಮ, ಗಣೇಶ, ವೆಂಕಟೇಶ, ಪಾರ್ವತಿ, ಲಕ್ಷ್ಮಿ ಇವೆಲ್ಲ ದೇವರು ಅಂದ್ರೆ ಮನೆ, ಆ ದೇವ್ರ ಮೂಲೆಯಲ್ಲಿಡುವಂಥ ದೇವರಲ್ಲ. ನೀವು ನೋಡ್ತೀರಾ ಎಷ್ಟೋ ಜನ ಈಗ ದೇವ್ರ ಫೋಟೋಗಳನ್ನ ಯಾವುದೋ ಅಶ್ವತ್ಥ ಕಟ್ಟೆಯಲ್ಲಿ ಬಿಸಾಕ್ತಾರೆ. ಅವುಗಳನ್ನೆಲ್ಲ ಒಂದು ನಂಬಿಕೆಗಳಿಗೆ ಬಿಟ್ಟು ಬಿಡಿ. ಆದರೆ ಇಲ್ಲಿ ದೇವ್ರ ಮೂಲೆ ಅಂದ್ರೆ ಈಶಾನ್ಯ ಅಂದ್ರೆ ಸೂರ್ಯ ಪರಮಾತ್ಮನ ಎನರ್ಜಿ ಮನೆ ಒಳಗೆ ಬರುವಂಥದ್ದು, ಮತ್ತೆ ಈಶಾನ್ಯದಲ್ಲಿ ನೀರಿಡುವಂಥದ್ದು, ಮತ್ತೆ ಈಶಾನ್ಯದಲ್ಲಿ ಬಾಗಿಲಿಡುವಂಥದ್ದು. ಯಾವುದೇ ಕಾರಣಕ್ಕೆ ಯಾರ್ಯಾರು ನನಗೆ ದಿನಕ್ಕೆ 300 ಕಾಲ್ ತನಕ ಬರುತ್ತೆ, ಸಾರ್ ದೇವ್ರ ಮೂಲೆಯಲ್ಲಿ ದೇವ್ರ ಮನೆ ಇಟ್ಬಿಟ್ಟಿದೀವಿ ಸಾರ್, ನಮ್ಗೆ ಗೊತ್ತಿರಲಿಲ್ಲ ಸಾರ್, ಎಲ್ಲ ಊರವ್ರು ಆಯ ಹಾಕ್ಕೊಟ್ಬಿಟ್ರು ಸಾರ್, ಇಲ್ಲಿ ಯಾರೋ ಪುರೋಹಿತರು ಹೇಳ್ಕೊಟ್ಬಿಟ್ರು ಸಾರ್ ಅಂತ. ದಯವಿಟ್ಟು ಯಾರಾದರೂ ದೇವ್ರ ಮೂಲೆ ಅಂತ ದೇವ್ರ ಮನೆ ಕಟ್ಟಿದ್ರೆ ಅದನ್ನು ತೆಗೆದು ಅಲ್ಲಿ ಒಂದು ಬಾಗಿಲನ್ನ ಇಟ್ಕೊಳ್ಳಿ. ಆವಾಗ ನಿಮ್ಮ ಮನೆಗೆ ಎನರ್ಜಿ ಬರುತ್ತೆ, ನಿಮ್ಮ ಮನೆ ಉದ್ಧಾರ ಆಗತ್ತೆ. ಹಾಗಾಗಿ Site ಸೆಲೆಕ್ಷನಲ್ಲಿ ಯಾವಾಗಲೂ ಇದು ಒಂದು ಫಾಲೋ ಮಾಡಬೇಕಾದ್ರೆ ತೇಜಸ್ವಿನಿಯವರೇ, ಇನ್ನೊಂದು ವಿಶೇಷವಾಗಿ ಫಾಲೋ ಮಾಡಬೇಕಾಗಿದ್ದು ಡಿಗ್ರಿ ಚೆಕ್ ಮಾಡುವಂಥದ್ದು. ಇನ್ನೊಂದು ಸತಿ ರಿಪೀಟ್ ಮಾಡ್ತಾ ಇದ್ದೀನಿ, ಯಾಕೆಂದ್ರೆ ತುಂಬ ಜನಕ್ಕೆ ಗೊತ್ತಿಲ್ಲ. ಪೂರ್ವಕ್ಕೆ ಮುಖ ಮಾಡಿ ಒಂದು ಮೊಬೈಲ್ ಕಂಪಾಸನ್ನು ಹಿಂಗೆ ಇಟ್ಕೊಳ್ಳಿ ಹೀಗೆ. ಆಗ ಅದು 90 ಡಿಗ್ರಿ ಪೂರ್ವ, ಉತ್ತರ 360 ಡಿಗ್ರಿ, ದಕ್ಷಿಣ 180 ಡಿಗ್ರಿ, ಪಶ್ಚಿಮ 270 ಡಿಗ್ರಿ ತೋರಿಸ್ತು ಅಂದರೆ ಮಾತ್ರ ನಿಮ್ಮ site east west north south facing.
ಎಷ್ಟೋ ಸೈಟ್ಗಳಲ್ಲಿ ಮೂಲೆ ಮೂಲೆಯಲ್ಲಿ ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಬರುತ್ತೆ. ಆಗ ನೀವು ಒಂದು ಸಮಯ ಅದನ್ನು ಈಸ್ಟ್ ನಾರ್ತ್ ಸೌತ್ ವೆಸ್ಟ್ ಅಂತ ತಗೊಂಡ್ರೆ ನೀವು ಅಡುಗೆ ಮನೆ ಎಲ್ಲಿಡ್ತೀರಾ? ಅಗ್ನಿ ಮೂಲೆಯಲ್ಲಿ ಇಡೋಕ್ಕಾಗಲ್ಲ. ಯಾಕೆಂದರೆ ಮೂಲೆಗಳು ದಿಕ್ಕುಗಳು, ದಿಕ್ಕುಗಳು ಮೂಲೆಗಳು ಆಗುತ್ತೆ. 45 ಡಿಗ್ರಿ ಕಂಪಾಸ್ ತೋರಿಸುತ್ತೆ. ಈಗ ಮೈಸೂರು ರೋಡ್ ನೋಡಿ, ಅದೇ ಕತೆ. ಬೇಕಾದಷ್ಟು ಏರಿಯಾ ಇದೆ ಬೆಂಗಳೂರಲ್ಲಿ. ನಾನು ಸಾಕಷ್ಟು ಸತಿ ಇದನ್ನು ಹೇಳಿದ್ದೀನಿ. ವಿಲ್ಸನ್ ಗಾರ್ಡನಲ್ಲಿ ದಿಕ್ಕು ಬರೋದಿಲ್ಲ, ಅಂಜನಾಪುರದಲ್ಲಿ ದಿಕ್ಕು ಬರೋದಿಲ್ಲ, ಬನಶಂಕರಿ 6 ಸ್ಟೇಜಲ್ಲಿ ದಿಕ್ಕು ಬರೋದಿಲ್ಲ, ರಾಜರಾಜೇಶ್ವರಿ ನಗರ ದಿಕ್ಕು ಬರೋದಿಲ್ಲ, ನಾಗರಬಾವಿ ದಿಕ್ಕು ಬರೋದಿಲ್ಲ, ಪೀಣ್ಯ ದಿಕ್ಕು ಬರೋದಿಲ್ಲ, ಮಾರತಳ್ಳಿ ದಿಕ್ಕು ಬರೋದಿಲ್ಲ. ಸೊ ಇಂಥ ದಿಕ್ಕು ಬರದೇ ಇರೋ ಜಾಗನ ನೀವು ನೋಡಿಕೊಂಡು ನಾವು ಈಸ್ಟ್ ಫೇಸಿಂಗು, ನಂದು ವೆಸ್ಟ್ ಫೇಸಿಂಗು, ನನ್ನ ಸೌತ್ ಫೇಸಿಂಗು ಹೀಗೆಲ್ಲ ಮಾತಾಡಬಾರ್ದು. ಸ್ವಲ್ಪ ಜೆನ್ಯೂನ್ನೆಸ್ ಆಫ್ the direction ನೋಡಿಕೊಂಡು Site ತಗೊಳ್ಳುವಂಥದ್ದು ಭಾಳ ಮುಖ್ಯ.